ಗಂಡ ಹೆಂಡತಿ ಜಗಳ ಉಂಡು ಮಲ್ಗೋ ತನಕ ಅಂತಾರೆ. ಆದ್ರೆ ಇಲ್ಲೊಂದು ಸೈಕ್ ಪತಿ ಬೆಡ್ರೂಮ್ನಲ್ಲಿ ಕ್ಯಾಮ್ರಾ ಇಟ್ಟು ಹೆಂಡತಿ ವಿಡಿಯೋ ರೆಕಾರ್ಡ್ ಮಾಡಿದ್ದ. ಆದ್ರೆ ಹೆಂಡತಿ ಆರೋಪಕ್ಕೆ ತಿರುಗೇಟು ಕೊಟ್ಟವ ಆಕೆಯ ವಿರುದ್ಧವೇ ಆರೋಪ ಮಾಡಿದ್ದಾನೆ. ಹಾಗಂತ ಇಷ್ಟಕ್ಕೆ ಸುಮ್ಮನಾಗದ ಹೆಂಡತಿ ಮತ್ತೆ ವಿಡಿಯೋ ಮಾಡಿ ಗಂಡನ ಬಂಡವಾಳ ಬಯಲು ಮಾಡಿದ್ದಾಳೆ.
badroom ಸೈಕ್ ಸ್ಟೋರಿಗೆ ಟ್ವಿಸ್ಟ್. ಪತ್ನಿಯ ಆರೋಪಗಳು ಸುಳ್ಳೆಂದ ಪತಿರಾಯ. ವಿಡಿಯೋ ಬಿಟ್ಟ ಪತಿ ಮಹಾ ಸುಳ್ಳುಗಾರ ಎಂದ ವೈಫ್. ಬೆಡ್ರೂಮ್ನಲ್ಲಿ ಹಿಡನ್ ಕ್ಯಾಮೆರಾ ಇಟ್ಟ ಸೈಕೋ ಪತಿಯ ಕೇಸ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಿದೆ. ವಿಡಿಯೋ ಸೆರೆ ಹಿಡಿದ ಆರೋಪ ಎದುರಿಸುತ್ತಿದ್ದ ಸೈಯದ್ ಇನಾಮುಲ್ ಹಕ್ ಪತ್ನಿಯ ಆರೋಪಗಳನ್ನ ತಳ್ಳಿ ಹಾಕಿದ್ದಾನೆ. ವಿಡಿಯೋ ಮೂಲಕ ಸ್ಪಷ್ಟನೆ ನೀಡಿರೋ ಇನಾಮುಲ್, ನಿಶ್ಚಿತಾರ್ಥ ಬಳಿಕ ಆಕೆಯ ಜೊತೆ ಸಂಬಂಧ ಹೊಂದಿದ್ದೆ, ಆ ಬಳಿಕ ಆಕೆ ಸಾಕಷ್ಟು ಟಾರ್ಚರ್ ಕೊಡ್ತಿದ್ಲು ಅಂತ ಉಲ್ಟಾ ಆರೋಪ ಮಾಡಿದ್ದಾನೆ. ಮದುವೆಗೂ ಮುನ್ನ ಇಬ್ಬರು ದೈಹಿಕ ಸಂಪರ್ಕ ಹೊಂದಿದ್ದು, ನಂತರ ನಾನು ಆಕೆಯನ್ನ ಮದುವೆಯಾಗಿದ್ದೆ. ಆಕೆ ಆರೋಪಿಸಿದಂತೆ ನಾನು 19 ಅಫೇರ್ ಆಗಲಿ ಅಥವಾ 21 ಮದುವೆಯಾಗಲಿ ಆಗಿಲ್ಲ. ಅವರು ನನ್ನ ಬಳಿ 17 ಲಕ್ಷ ಹಣ ವಸೂಲಿ ಮಾಡಿದ್ದಾರೆ. 13 ಲಕ್ಷದ ಒಡವೆ ನಾನೇ ಕೊಡಿಸಿದ್ದೇನೆ. ಬೆಡ್ರೂಮ್ನಲ್ಲಿ ನಾನು ಕ್ಯಾಮೆರಾ ಇಟ್ಟು ವಿಡಿಯೋ ಮಾಡಿಲ್ಲ, ಯಾರಿಗೂ ವಿಡಿಯೋಗಳನ್ನ ಶೇರ್ ಮಾಡಿಲ್ಲ. ಅಲ್ಲದೆ ಆಕೆಯೇ ತನ್ನ ಪೋಷಕರಿಗೆ ಕಿರುಕುಳ ಕೊಡ್ತಾ ಇದ್ರು, ನಾನು ಸೂಸೈಡ್ ಮಾಡ್ಕೋಬೇಕು ಅಂತಿದ್ದೆ ಅಂದಿದ್ದಾನೆ.
ಅವಳು ಹೆಂಗಾದರೂ ನನ್ನ ಧರ್ಮಪತ್ನಿನೇ. ಆದರೆ ಈ ಥರ ಎಲ್ಲ ನನ್ನ ಮೇಲೆ ಎಲ್ಲ ಫಾಲ್ಸ್ ಅಲಿಗೇಷನ್ಸು ಹಾಕಿರೋದು ಎಲ್ಲ ಸುಳ್ಳು, ಎಲ್ಲ ಸುಳ್ಳು ಅಪವಾದ ಹಾಕಿರೋದು. ನಾನು ಬೆಡ್ರೂಮ್ನಲ್ಲಿ ಕ್ಯಾಮ್ರಾ ಹಾಕಿದ್ದೆ, ಆಮೇಲೆ ಅವ್ರದ್ದು ಇಂಟಿಮೇಟ್ ವಿಡಿಯೋಸ್ ಇಟ್ಟಿರೋದು, ಆಮೇಲೆ ಅವಳು ಬ್ಲ್ಯಾಕ್ ಮೇಲ್ ಮಾಡಿರೋದು ಎಲ್ಲ ಸುಳ್ಳು. ಫಸ್ಟ್ ಆಫ್ ಆಲ್ ನನ್ನ ಫಸ್ಟ್ ಮದುವೆ ಆಗಿದ್ದು, ಸೆಪ್ರೇಷನ್ ಆಗಿರೋದು ಅವ್ರಿಗೆಲ್ಲ ಗೊತ್ತಿತ್ತು.
ಅಯ್ಯವ್ವ ಯವ್ವ, ಅಯ್ಯವ್ವ ಯವ್ವ, ನಾ ಹೆಂಗೆ ಬಾಳಲೆ, ಇಂಥ ಗಂಡ ಕೂಡ ಹೆಂಗೆ ಬಾಳಲೆ.
ಗಂಡ ವಿಡಿಯೋ ರಿಲೀಸ್ ಮಾಡ್ತಿದ್ದಂತೆ ಪತ್ನಿ ಕೂಡ ವಿಡಿಯೋ ಬಿಡುಗಡೆ ಮಾಡಿ ಗಂಡನ ಆರೋಪಗಳಿಗೆ ಮತ್ತೆ ತಿರುಗೇಟು ನೀಡಿದ್ದಾರೆ. ಇನಾಮುಲ್ ಹಕ್ ಹೇಳ್ತಿರೋದೆಲ್ಲ ಸುಳ್ಳು, ಮದುವೆಗೂ ಮುಂಚೆ ಈತನ ಬಗ್ಗೆ ನಮಗೇನು ಗೊತ್ತಿರಲಿಲ್ಲ. ಕಳೆದ ಸೆಪ್ಟೆಂಬರ್ನಲ್ಲಿ ನಾನು ಅವರ ಮೊದಲ ಪತ್ನಿ ಜೊತೆ ಮಾತನಾಡಿದಾಗ ಮದುವೆ ವಿಚಾರ ತಿಳಿಯಿತು. ಮದುವೆಗೆ ಅವರು 17 ಲಕ್ಷದ ಒಡವೆ ಕೊಟ್ಟಿರೋದು ನಿಜ, ಅದನ್ನ ನಮ್ಮ ಮಹಾರ್ನಲ್ಲಿ ಬರೆದಿದ್ದಾರೆ. ಜಿಮ್ ಓಪನ್ ಮಾಡಬೇಕು ಅಂತ ನನ್ನ ತಾಯಿಯ 210 ಗ್ರಾಂ ಚಿನ್ನಾಭರಣ ತೆಗೆದುಕೊಂಡು ಹೋಗಿದ್ರು. ಆತ ಕೆಲಸ ಮಾಡುವ ಸ್ಥಳದಲ್ಲಿ ಯುವತಿಯರ ಜೊತೆ ಅನುಚಿತ ವರ್ತನೆ ಮಾಡಿದ್ದಕ್ಕೆ ಪ್ರಾಜೆಕ್ಟ್ನಿಂದ ಚೇಂಜ್ ಮಾಡಿದ್ದಾರೆ ಎಂದು ಪತ್ನಿ ಆರೋಪಿಸಿದ್ದಾರೆ.
ಏನು ಇಲ್ಲದೆ ಇರೋ ಮಾತು ಯಾಕೆ ಹೇಳ್ತಿದ್ದಾರೆ ನನಗೆ ಗೊತ್ತೇ ಇಲ್ಲ. ಅವ್ರು ಹೇಳ್ತಿದ್ದಾರೆ 17 ಲಕ್ಷ ದುಡ್ಡು ಕೊಟ್ಟಿದ್ದಾರೆ ಅಂತ. ಮಹಾರಲ್ಲಿ ಅವ್ರು ಏನು ಕೊಟ್ಟಿದ್ದಾರೆ ಅದೆಲ್ಲ ಬರೆದಿದ್ದಾರೆ, ಅದರಲ್ಲೇ ಇದೆ ಎಲ್ಲ ಚೀಸ್ಗಳು. ನಾನು ಏನು ದೊಡ್ಡದಾಗಿ ಹೇಳ್ತಿಲ್ಲ. ಇನ್ನು ಅವರು ಜಿಮ್ ಓಪನ್ ಮಾಡಬೇಕಂತ ಹೇಳಿಬಿಟ್ಟು ನಮ್ಮಮ್ಮ ಅದು ಖಾನ್ದಾನಿ ಝೇವರ್ ಎತ್ಕೊಂಡು ಹೋಗಿದ್ದಾರೆ. ಅದು ವರ್ತು 2210 gram, 210 gram necklace ತೊಗೊಂಡು ಹೋಗಿದ್ದು ಜಿಮ್ ಓಪನ್ ಮಾಡಬೇಕಂತ. ಜಿಮ್ ಓಪನ್ ಆಗಲಿಲ್ಲ. ಅದ್ರ ಬಗ್ಗೆ ಕೇಳಿದ್ರೆ ಹೊಡೆಯೋದು ಬಡಿಯೋದು ಮಾಡ್ತಿದ್ದಾರೆ. ಮತ್ತು ಸೈಯದ್ ವಸೀಂ ಬುಖಾರಿ ಇವರು ಯಾವಾಗಲೂ ಸೆಕ್ಷುವಲ್ ಅಸಾಲ್ಟ್ ಮಾಡೋದು. ಮದುವೆ ಆಗಿದ್ದು ಎರಡನೇ ದಿನಕ್ಕೇ ಇವರಿಂದನೇ. ಮದುವೆ ಆಗಿದ್ದ ದಿನ ಅಮೀನ್ ಬೇಗಿಂದ ತಲ್ಲಾಕ್ ಕೂಗಿದ್ರು, ಆಮೇಲೆ ಸೈಯದ್ ವಸೀಂ ಬುಖಾರಿಯಿಂದ ತಲ್ಲಾಕ್ ಕೂಗೋದು, ಈ ಥರ ಮಾಡ್ತಾರೆ. ಇವರಿಬ್ಬರದಿಂದ ನನಗೆ ತುಂಬ ಕಾಟಾಚಾರ ಆಗಿದೆ. ಸೈಯದ್ ವಸೀಂ ಬುಖಾರಿ ಕಾನ್ಸ್ಟೆಂಟಾಗಿ ನನಗೆ ಮೊಲೆಸ್ಟ್ ಮಾಡಿದ್ದಾರೆ, ನನಗೆ ಅತ್ಯಾಚಾರ ಮಾಡಿದ್ದಾರೆ, ಸೆಕ್ಷುಯಲ್ ಅಸಾಲ್ಟ್ ಮಾಡಿದ್ದಾರೆ. ಹಿನ್ನಾ ಕೌಸರ್ ಅವ್ರ ಹೆಂಡತಿ ಪ್ರೆಗ್ನೆಂಟ್ ಇದ್ದಾಳಂತ ಹೇಳಿಬಿಟ್ಟು, ಅವ್ರಿಗೆ ತೊಂದರೆ ಆಗಬಾರ್ದಂತ ಹೇಳಿಬಿಟ್ಟು ನನಗೆ ಟಾರ್ಚರ್ ಸಹಿಸ್ಕೋ ಅಂತ ನನ್ನ ಮೇಲೆ ಪ್ರೆಷರ್ ಹಾಕಿದ್ದಾರೆ.
ಸದ್ಯ ಘಟನೆ ಸಂಬಂಧ ಪತ್ನಿ ಕೊಟ್ಟಿರುವ ದೂರಿನ ಆಧಾರದ ಮೇಲೆ ಪುಟ್ಟೇನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಗಂಡ ಸೈಯದ್ ಇನಾಮುಲ್ಲಾ ಸೇರಿ ನಾಲ್ವರ ವಿರುದ್ಧ ಕೇಸ್ ಆಗಿದ್ದು ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. SK Manjunath, crime bureau, guarantee news.